ಬ್ರಹ್ಮ ನಾರಾಯಣ ಈಶಾನಾಂ ತ್ರಯಾಣಾಂ ಪ್ರಕೃತೌ ಲಯಃ ಪ್ರೋಚ್ಯತೆ ಕಾಲಯೋಗೇನ ಪುನರೇವಚ ಸಂಭವಃ ಅಂತ. ಈ ಜಗತ್ತಿನ ಕಾರ್ಯಗಳ ಹಿನ್ನೆಲೆಯಲ್ಲಿ ಮೂವರ ಕಾರ್ಯ ಬಹಳ ಮಹತ್ವದ್ದು ಅಂತ ಹೇಳ್ತದೆ Purana. ಬ್ರಹ್ಮ, ನಾರಾಯಣ, ಈಶಾನ ಅಂತ. ಮಹಾರುದ್ರದೇವರು, ಮಹಾನಾರಾಯಣ ವಿಷ್ಣು ಮತ್ತು ಚತುರ್ಮುಖ ಬ್ರಹ್ಮದೇವರು ಅಂತ. ಈ ಮೂವರ ಕಾರ್ಯ ಬಹಳ ದೊಡ್ಡದಿದೆ, ಬಹಳ ದೊಡ್ಡದಿದೆ ಅಂತ. ಮೂವರು ಜಗತ್ತಿಗೆ ಉಪಕಾರಕ್ಕಾಗಿ ಅನೇಕ ರೂಪಗಳನ್ನು ಸ್ವೀಕಾರವನ್ನು ಮಾಡುತ್ತಾರೆ, ಜಗತ್ತನ್ನು ತನ್ನ ಭಕ್ತರನ್ನು ಅನುಗ್ರಹವನ್ನು ಮಾಡುತ್ತಾರೆ ಅಂತ. ಈಗ ಸೃಷ್ಟಿಯನ್ನು ಹೇಳಬೇಕು ಅಂತ ಹೊರಟಂತಹ ಪುರಾಣವಾದದ್ದು ಹೇಳುತ್ತೆ, ಏಕಮತ್ರ ವ್ಯತೀತಂತು ಪರಾರ್ಧಂ ಬ್ರಹ್ಮಣೋ ದ್ವಿಜಾಹ. ನೀವು ಆಗಾಗ ಪುರಾಣಗಳಲ್ಲಿ ಕೇಳ್ತಾ ಇರ್ತೀರಿ, ಏನದು? ಒಂದು ಶ್ವೇತ ವರಾಹ ಕಲ್ಪ, ಪಾದ್ಮಕಲ್ಪ ಅಂತ. ಪಾದ್ಮಕಲ್ಪ ಮತ್ತು ಶ್ವೇತ ವರಾಹ ಕಲ್ಪ ಅಂತ ಸಂಕಲ್ಪದಲ್ಲಿಯೂ ಕೂಡ ನಿತ್ಯ ಹೇಳ್ತೇವೆ ನಾವು. ಶ್ವೇತಕಲ್ ಶ್ವೇತ ವರಾಹ ಕಲ್ಪ ಅಂತಂದರೆ ಇವತ್ತು ನಡೆಯುತ್ತಿರುವ ಬ್ರಹ್ಮದೇವರ ಐವತ್ತೊಂದನೇ ವರ್ಷದ ಮೊದಲ ದಿವಸಕ್ಕೆ ಹೆಸರು. ಬ್ರಹ್ಮದೇವರ ಐವತ್ತೊಂದನೇ ವರ್ಷದ ಮೊದಲ ದಿವಸಕ್ಕೆ ಶ್ವೇತವರಾಹ ಕಲ್ಪ ಅಂತ ಹೆಸರಂತೆ. ಈ ಬ್ರಹ್ಮದೇವರ ಐವತ್ತನೆಯ ವರ್ಷದ ಕೊನೆಯ ದಿವಸ ಇದೆಯಲ್ಲ, ಬ್ರಹ್ಮದೇವರ ಐವತ್ತನೇ ವರ್ಷದ ಕೊನೆಯ ದಿನ, ಇದಕ್ಕೆ ಪಾದ್ಮಕಲ್ಪ ಅಂತ ಹೆಸರು. ಕಲ್ಪ ಶಬ್ದವನ್ನು ಬಳಸಿದ್ದಾರೆ ನೋಡಿ ಅಲ್ಲಿ. ಕಲ್ಪ ಅಂದರೆ ಏನು? ಬ್ರಹ್ಮದೇವರ ಒಂದು ದಿನಕ್ಕೆ ಕಲ್ಪ ಅಂತ ಕರೀತಾರೆ. ಐವತ್ತನೇ ವರ್ಷದ ಕೊನೆಯ ಕಲ್ಪ ಅದು ಪಾದ್ಮಕಲ್ಪವಾದರೆ, ಬ್ರಹ್ಮದೇವರ ಐವತ್ತೊಂದನೇ ವರ್ಷದ ಮೊದಲ ದಿವಸಕ್ಕೆ ಶ್ವೇತವರಾಹ ಕಲ್ಪ ಅಂತ ಕರೀತಾರೆ. ವಾರಾಹೋ ವರ್ತತೆ ಕಲ್ಪಃ ತಸ್ಯ ವಕ್ಷ್ಯಾಮಿ ವಿಸ್ತರಂ ಅಂತ. ಅದನ್ನು ಯಾಕೆ ಹೇಳ್ತಾರೆ ಅಂತಂದರೆ, ಈಗ ಏನು ನಾವು ಸೃಷ್ಟಿಯನ್ನು ಹೇಳಲಿಕ್ಕೆ ಹೋಗ್ತೇವೆ, ಇದು ಶ್ವೇತ ವರಾಹ ಕಲ್ಪದಲ್ಲಿ ನಡೆದ, ಅಂದರೆ ಬ್ರಹ್ಮದೇವರ ಐವತ್ತೊಂದನೇ ವರ್ಷದ ಮೊದಲ ದಿವಸದಲ್ಲಿ ನಡೆದಂತಹ ಕೆಲಸಗಳನ್ನು, ಕಾರ್ಯಗಳನ್ನು, ಸೃಷ್ಟಿಯನ್ನು ಹೇಳಲಿಕ್ಕೆ ಹೋಗ್ತೇವೆ ಅನ್ನುವುದಾಗಿ ಆ ವರಾಹ ಕಲ್ಪದ ಬಗ್ಗೆ ಮಾಹಿತಿಯನ್ನು ಕೊಡುತ್ತಾರೆ. ಸಾಮಾನ್ಯವಾಗಿ ಈ ಸೃಷ್ಟಿಯ ಬಗ್ಗೆ bhagavatha Purana ಅಂತಾಗಿರಬಹುದು, ಇನ್ನಿತರ ಬೇರೆ ಬೇರೆ ಪುರಾಣಗಳಲ್ಲಿಯೂ ಕೂಡ ನಾವು ಕೇಳ್ತಾ ಹೋಗ್ತೇವೆ.
ತತ್ವಗಳ ಸೃಷ್ಟಿ ಅಂತಾಗಲಿ, ಉಳಿದ ಬ್ರಹ್ಮಾಂಡದ ಒಳಗೆ ನಡೆಯುವಂತಹ ಬ್ರಹ್ಮದೇವರು, ಬ್ರಹ್ಮದೇವರು ಮಾಡಿದಂತಹ ಸೃಷ್ಟಿ, ರುದ್ರದೇವರ ಸೃಷ್ಟಿ, ಸನಕ ಸನಂದನಾದಿಗಳ ಸೃಷ್ಟಿಯಾಗಿರಬಹುದು, ಆ ರುದ್ರದೇವರು ಮಾಡುವ ಭೂತಗಣಗಳ ಸೃಷ್ಟಿ ಅಂತಾಗಿರಬಹುದು. ಅದನ್ನು ಕೂಡ ಎಲ್ಲ ಪುರಾಣಗಳು ಹೇಳುವಂತೆ ಕೂರ್ಮ ಪುರಾಣವೂ ಕೂಡ ವಿವರಣೆಯನ್ನು ಮಾಡಿದೆ. ಅದನ್ನು ನಾನು ಹೆಚ್ಚು ವಿವರಣೆಯನ್ನು ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಆದರೆ ಒಂದೆರಡು ವಿಷಯಗಳನ್ನು ಮಾತ್ರ ಇಲ್ಲಿ ಪ್ರಸ್ತಾಪವನ್ನು ಮಾಡುತ್ತೇನೆ. ಸೃಷ್ಟಿ ಒಟ್ಟು ಇದು ಒಂಬತ್ತು ಪ್ರಕಾರದಲ್ಲಿ ಇದೆ ಅಂತ. ಒಟ್ಟಾರೆ ಸೃಷ್ಟಿ, ಸಮಸ್ತ ಸೃಷ್ಟಿಯೇ ಒಂಬತ್ತು ಪ್ರಕಾರದಲ್ಲಿ ಇದೆ, ಎಲ್ಲವೂ ಇದರಲ್ಲಿನೇ ಅಂತರ್ಹಿತವಾಗ್ತವೆ ಅನ್ನುವ ಮಾತನ್ನು ಹೇಳ್ತಾರೆ. ಒಂದು ಮಹತ್ತತ್ವದ ಸೃಷ್ಟಿ, ಇದು ಒಂದು. ಇದೇ ಮಹತ್ತತ್ವ ಅಂತ ಏನು ಹೇಳ್ತೇವೆ, ಇದನ್ನು ಬ್ರಹ್ಮದೇವರ ಶರೀರವೂ ಕೂಡ ಆಗಿದೆ ಅಂತ Purana ಹೇಳುತ್ತೆ. ಈ ಎರಡನೆಯ ಸೃಷ್ಟಿ ಪಂಚ ತನ್ಮಾತ್ರಾಗಳ ಸೃಷ್ಟಿ, ಇದನ್ನು ಭೂತ ಸೃಷ್ಟಿ ಎನ್ನುವುದಾಗಿಯೂ ಕೂಡ ಕರೀತಾರೆ. ಮೂರನೆಯದು ವೈಕಾರಿಕ ಸೃಷ್ಟಿ ಅಂತ ಕರೀತಾರೆ. ಈ ಮೂರನೆಯದಾದ ವೈಕಾರಿಕ ಸೃಷ್ಟಿಯಲ್ಲಿ ಇಂದ್ರಿಯಗಳು, ಇಂದ್ರಿಯಗಳಿಗೆ ಅಭಿಮಾನಿಗಳಾದಂತಹ ದೇವತೆಗಳು, ಇವರ ಸೃಷ್ಟಿಯೆಲ್ಲವೂ ಕೂಡ ಅದರಲ್ಲಿ ಬರುತ್ತದೆ. ಇನ್ನು ನಾಲ್ಕನೆಯದಾದ ಸೃಷ್ಟಿ ಸ್ಥಾವರ ಸೃಷ್ಟಿ ಅಂತ. ಸ್ಥಾವರ ಸೃಷ್ಟಿ ಅಂತಂದರೆ ಈ ಗಿಡ ಮರಗಳು ಇತ್ಯಾದಿ ಇತ್ಯಾದಿ ಜೀವ ಸ್ಥಾವರ ಜೀವರ ಸೃಷ್ಟಿಯನ್ನು ಮಾಡ್ತಾರೆ ಅಂತ. ಈ ಸ್ಥಾವರ ಜೀವರ ಸೃಷ್ಟಿ ಅಂತನ್ನುವುದು ಏನಿದೆ, ಇದನ್ನು ಮುಖ್ಯ ಸೃಷ್ಟಿ ಅಂತ ಕರೆದಿದ್ದಾರೆ. ಮುಖ್ಯ ಸೃಷ್ಟಿ ಅಂತ. ಇದನ್ನು ಮುಖ್ಯ ಸೃಷ್ಟಿ ಅಂತ ಯಾಕೆ ಕರೀತಾರೆ ಅಂದರೆ, ಈ ಜಂಗಮಗಳೇನಿವೆ, ಸಂಚಾರ ಮಾಡಿಕೊಂಡು ಎಲ್ಲ ಕಡೆಗೂ ನಡೆದಾಡಿಕೊಂಡು ಜೀವನವನ್ನು ಮಾಡುವಂತಹ ಪ್ರಾಣಿಗಳಾಗಿರಬಹುದು, ಮನುಷ್ಯರಾಗಿರಬಹುದು, ಇವರಿಗೆ ಬದುಕು ಕೊಡುವುದೇನೆ ಸ್ಥಾವರಗಳು. ಹಣ್ಣು, ಆಹಾರ ಧಾನ್ಯಗಳು ಅಥವಾ ಇರುವುದಕ್ಕೆ ಜಾಗಗಳನ್ನು, ಆಕ್ಸಿಜನ್ನನ್ನು ಕೊಡುವುದು ಎಲ್ಲವೂ ಕೂಡ ಗಿಡಗಳೇನೆ. ಹಾಗಾಗಿ ನಂತರದಲ್ಲಿ ಸೃಷ್ಟಿಗೆ ಬರುವಂತಹ ಜೀವರೇನಿದ್ದಾರೆ, ಜಂಗಮ ಜೀವರು, ಆ ಜಂಗಮ ಜೀವರಿಗೆ ಜೀವನವನ್ನು ಕೊಟ್ಟವು ಈ ಸ್ಥಾವರ. ಹಾಗಾಗಿ ಆ ಸ್ಥಾವರ ಜೀವನಕ್ಕೆ ಸ್ಥಾವರ ಸೃಷ್ಟಿಯನ್ನ ಮುಖ್ಯ ಸೃಷ್ಟಿ ಅಂತ ಕರೀತಾರೆ. ಮುಖ್ಯ ಸೃಷ್ಟಿ ಅಂತ ನೋಡಿ, ಎಷ್ಟು ಮನುಷ್ಯ ಅಥವಾ ಜೀವರು ಪ್ರಾಣಿ ಗಿಡ ಮರಗಳಿಂದ ಬದುಕ್ತಾ ಇದ್ದಾರೆ. ಬಹಳ ಮಹತ್ವದ ಗಿಡ ಮರಗಳು. ಗಿಡ ಮರಗಳನ್ನು ಚೆನ್ನಾಗಿ ನಾವು ರಕ್ಷಣೆಯನ್ನು ಮಾಡಬೇಕು, ಬೆಳೆಸಬೇಕು.
ಆಕ್ಸಿಜನ್ ಕೊರತೆ ಇದ್ದಾಗ ಅದರ ಪ್ರಪಂಚ ಇವತ್ತು ಬೇಕಾದಷ್ಟು ಅದರ ಅನುಭವವನ್ನು ಪಡೀತಾ ಇದೆ. ಗಿಡ ಮರಗಳು ಅಂದರೆ ಒಂದು ಮಗು ಇದ್ದಂತೆ ಎನ್ನುತ್ತೆ ಪುರಾಣವೇ ಹೇಳ್ತದೆ ಆ ಮಾತನ್ನು. ಮನೆಯಲ್ಲಿ ಗಿಡವನ್ನು ನೆಟ್ಟರೆ ಒಂದು ಮಗುವನ್ನು ರಕ್ಷಣೆ ಮಾಡುವಂತೆ ಅದನ್ನು ಬೆಳೆಸಬೇಕು, ರಕ್ಷಣೆ ಮಾಡಬೇಕು ಅಂತಾರೆ. ಬಹಳಷ್ಟು ಅದರ ಬಗ್ಗೆ ಪ್ರಾಶಸ್ತ್ಯದ ಮಾತುಗಳನ್ನು ಕೊಟ್ಟಿದ್ದಾರೆ. ಸ್ಥಾವರ ಸೃಷ್ಟಿಯನ್ನು ಮುಖ್ಯ ಸೃಷ್ಟಿ ಅಂತ ಕರೆದರೆ, ಇನ್ನು ಮುಂದೆ ಐದನೆಯದು ತಿರ್ಯಕ್ ಪ್ರಾಣಿಗಳ ಸೃಷ್ಟಿ ಅಂತ. ತಿರ್ಯಕ್ ಪ್ರಾಣಿಗಳ ಸೃಷ್ಟಿ ಅಂದರೆ ಊರ್ಧ್ವಮುಖ ಇಲ್ಲದೇ ಇರುವ, ಊರ್ಧ್ವ ದೃಷ್ಟಿ ಇಲ್ಲದೇ ಇರುವಂತಹ ಜೀವರ ಸೃಷ್ಟಿಯನ್ನು ಹೇಳ್ತಾರೆ ತಿರ್ಯಕ್ ಸೃಷ್ಟಿಗಳು ಅಂತ. ಇವುಗಳಲ್ಲಿ ವಿವೇಕಾದಿಗಳು ಇರೋಣ ಇಲ್ಲ, ಪ್ರಾಣಿಗಳನ್ನು ನಾವು ಅದರಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಆದ ಮೇಲೆ ಆರನೆಯದು ದೇವತೆಗಳ ಸೃಷ್ಟಿ ಅಂತ. ಈ ದೇವತೆಗಳ ಸೃಷ್ಟಿ, ಇವರು ಊರ್ಧ್ವಮುಖರು, ಮೇಲಿನ ಚಿಂತನೆ ಇವರಿಗೆ ಇದೆ, ಅದ್ಭುತವಾದಂತಹ ಆಲೋಚನಾ ಶಕ್ತಿ ಅವರಿಗೆ ಇದೆ, ಊರ್ಧ್ವಮುಖರು ಅಂತ ಕರೆಸಿಕೊಳ್ಳುತ್ತಾರೆ. ಏಳನೆಯದಾದ ಸೃಷ್ಟಿ ಮಾನುಷರು, ದುಷ್ಟರು, ಇವರ ಸೃಷ್ಟಿ. ಇವರ ಊರ್ಧ್ವಮುಖ ಇಲ್ಲ, ಇವರದ್ದು ಏನಿದ್ದರೂ ಅಧಪತನಗೊಳ್ಳುವಂತಹ ಜೀವರಾಗಿದ್ದಾರೆ. ಎಂಟನೆಯದಾಗಿ ಭೂತಗಳ ಸೃಷ್ಟಿ ಅಂತ. ಇಲ್ಲಿ ಭೂತಗಳು ಅಂತಂದರೆ ಈ ಭೂತ ಪ್ರೇತ ಪಿಶಾಚಗಳು ಅಂತಾರಲ್ಲ, ಅವುಗಳ ಸೃಷ್ಟಿಗಳು ಅಂತ. ಭೂತ ಅನ್ನುವುದನ್ನು ಅನೇಕ ಅರ್ಥಗಳಲ್ಲಿ ಬಳಸ್ತಾರೆ ಪುರಾಣಗಳಲ್ಲಿ. ಭೂತ ಅಂದರೆ ಜೀವರು ಅಂತ ಅರ್ಥ, ಭೂತ ಅಂದರೆ ಪಂಚಮಹಾಭೂತಗಳು ಅಂತ ಅರ್ಥ. ಇಲ್ಲಿ ಭೂತ ಅನ್ನುವುದಕ್ಕೆ ಪ್ರೇತ ಪಿಶಾಚ ಅಂತೇವಲ್ಲ, ಆ ಅರ್ಥದಲ್ಲಿ ಈ ಶಬ್ದವನ್ನು ಬಳಸ್ತಾ ಇರೋದು. ಅವುಗಳ ಸೃಷ್ಟಿಯನ್ನು ಕೂಡ ಮಾಡಿದ್ದಾರೆ. ಇದು ಎಂಟನೆಯದು. ಒಂಬತ್ತನೆಯದು ಕೊನೆಯದಾಗಿ ಕೌಮಾರ ಸೃಷ್ಟಿ ಅಂತ ಇದನ್ನು ಕರೆಯುತ್ತಾರೆ. ಕೌಮಾರ ಸೃಷ್ಟಿ ಅಂತ. ಈ ಕೌಮಾರ ಸೃಷ್ಟಿ ಅಂತನ್ನುವುದೇ ಏನಿದೆ, ಇದು ಬ್ರಹ್ಮದೇವರ ಶರೀರದಿಂದ ಅನೇಕರ ಸೃಷ್ಟಿಗೆ ಬರುವುದನ್ನು ಹೇಳುತ್ತಾರೆ. ಹಿಂದೆ ಕೆಲವು ಹೇಳಿದ್ದಾರೆ, ಮೊದಲನೇ ದಿವಸದಲ್ಲಿ ನಾನು ಹೇಳಿದ್ದೆ, ಬ್ರಹ್ಮದೇವರ ಶರೀರದಿಂದ ಸೃಷ್ಟಿಗೆ ಬಂದವರು ಅಂತ. ಆ ಶರೀ ಬ್ರಹ್ಮದೇವರ ಶರೀರದಿಂದ ಸೃಷ್ಟಿಗೇನು ಬಂದವರಿದ್ದಾರೆ, ಆ ಸೃಷ್ಟಿಯ ಕಾಲವನ್ನು, ಆ ಸಂದರ್ಭವನ್ನು ಕೌಮಾರ ಸೃಷ್ಟಿ ಅನ್ನುವುದಾಗಿ ಕರೀತಾರೆ ಅಂತ. ಹೀಗೆ ಒಟ್ಟು ಒಂಬತ್ತು ಪ್ರಕಾರದ ಸೃಷ್ಟಿಯನ್ನ ಹೇಳಿದೆ. ಇದರೊಳಗೇನೆ ಎಲ್ಲವೂ ಕೂಡ ಬಂತು. ಬ್ರಹ್ಮಾಂಡದ ಪ್ರತಿಯೊಂದು ಸೃಷ್ಟಿಯನ್ನು ಈ ಒಂಬತ್ತು ಸೃಷ್ಟಿಯ ಒಳಗೇನೆ ಅಂತರ್ಹಿತವಾಗಿವೆ ಅಂತನ್ನುವ ಮಾತನ್ನ ತಿಳಿಸಿಕೊಟ್ಟಿದ್ದಾರೆ. ಇದಾದ ಮೇಲೆ ಮುಂದೆ ಕೂರ್ಮ ಪುರಾಣವಾದದ್ದು. ಈ kurmapurana ವಿಷ್ಣು ಲಕ್ಷ್ಮಿಯರನ್ನ ಎಷ್ಟು ಅದ್ಭುತವಾಗಿ ವರ್ಣನೆ ಮಾಡಿದೆ, ಅವರ ಮಹಾತ್ಮ್ಯವನ್ನು ಪಾರಮ್ಯವನ್ನು ವರ್ಣನೆ ಮಾಡಿದೆ. ಅದೇ ರೀತಿಯಲ್ಲಿ ಶಿವಪಾರ್ವತಿಯರನ್ನು ಕೂಡ ವಿಶಿಷ್ಟವಾಗಿ ಯಥಾಯೋಗ್ಯವಾದ ರೀತಿಯಲ್ಲಿ ವರ್ಣನೆಯನ್ನು ಮಾಡಿದ್ದು ಇದೆ, ಅವರ ಮಹಾತ್ಮ್ಯವನ್ನು ತಿಳಿಸಿಕೊಟ್ಟದ್ದು ಇದೆ.
ಅನೇಕ ಕಥಾನಕಗಳ ಮೂಲಕವಾಗಿ ಶಿವಪಾರ್ವತಿಯರದ್ದು, ವಿಶೇಷವಾಗಿ ಪಾರ್ವತೀ ದೇವಿಯರ ವೈಭವವನ್ನು ಅದ್ಭುತವಾದ ರೀತಿಯಲ್ಲಿ ಕೂರ್ಮ ಪುರಾಣವಾದದ್ದು ನಿರೂಪಣೆಯನ್ನು ಮಾಡಿಕೊಟ್ಟಿದೆ. ಅದರಲ್ಲಿ ಪಾರ್ವತಿಯ ಮಹಿಮೆಯನ್ನು, ಮಹರುದ್ರದೇವರ ಮಹಿಮೆಯನ್ನು ಸ್ವಲ್ಪ ಇಲ್ಲಿ ಚಿಂತನೆಯನ್ನು ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಏವಂ ಸೃಷ್ಟ್ವಾ ಮರೀಚ್ಯಾದೀನ್ ದೇವದೇವ ಪಿತಾಮಹಃ ಸಹೈವ ಮಾನಸೈಹಿ ಪುತ್ರೈಹಿ ತಥಾಪ ಪರಮಂ ತಪಃ. ಬ್ರಹ್ಮದೇವರು ಮರೀಚಿ ಮೊದಲಾಗಿರುವಂತಹ ದೇವತೆಗಳನ್ನು ಸೃಷ್ಟಿಗೆ ತಂದು ತಾವು ಮಾನಸ ಪುತ್ರರು ಅಂತ ಕೆಲವರಿದ್ದಾರೆ, ಅವರಿಂದ ಸೇರಿಕೊಂಡು ಮನಸ ಸಂಕಲ್ಪಿಸಿ ಸೃಷ್ಟಿಗೆ ತಂದದ್ದು, ಆ ಜನರಿಂದಲೂ ಒಡಗೂಡಿ ತಪಸ್ಸನ್ನು ಮಾಡಿದರಂತೆ. ತಪಸ್ಸನ್ನು ಮಾಡುವಂತಹ ಕಾಲದಲ್ಲಿ ಮಹರುದ್ರದೇವರು ಅಲ್ಲಿ ಪ್ರಾದುರ್ಭೂತರಾಗ್ತಾರೆ. ಪರಶಿವನು ಪ್ರಾದುರ್ಭೂತನಾದ, ಕಾಲಾಗ್ನಿಯಂತೆ ಇದ್ದಾರೆ, ತ್ರಿಶೂಲಪಾಣಿಯಾಗಿದ್ದಾರೆ, ತ್ರಿಲೋಚನನಾಗಿದ್ದಾರೆ ಅಂತ. ತ್ರಿಲೋಚನ ಅಂತ ರುದ್ರದೇವರನ್ನು ಕರೆಯುತ್ತೇವೆ. ಅಗ್ನಿಯನ್ನ ಮಧ್ಯದ ಕಣ್ಣಿನಲ್ಲಿ ಹೊಂದಿರತಕ್ಕಂತಹ ವಿರೂಪಾಕ್ಷ ಅಂತ ಕರೆಸಿಕೊಳ್ಳುವ ಮಹರುದ್ರದೇವರು. ಪುರಾಣಗಳಲ್ಲಿ, ಪುರಾಣ ಪ್ರಪಂಚದಲ್ಲಿ ಮೂರು ಜನರನ್ನ ನಾವು ತ್ರಿಲೋಚನರು ಅಂತ ಕಾಣುತ್ತೇವೆ. ಒಂದು ಮಹರುದ್ರದೇವರು, ಎರಡು ದುರ್ಗಾದೇವಿ, ಮೂರು ನರಸಿಂಹದೇವರು ಅಂತ. ಈ ಮೂರು ದೇವತೆಗಳು ತ್ರಿಲೋಚನರು ಅಂತ ಪುರಾಣಗಳಲ್ಲಿ ಪ್ರಸಿದ್ಧರು. ತ್ರಿಲೋಚನ ಪ್ರಸ್ತುತ ಮಹರುದ್ರದೇವರು, ಅವರು ಪ್ರಾದುರ್ಭೂತರಾಗಿದ್ದಾರೆ ಬ್ರಹ್ಮದೇವರ ಎದುರಿನಲ್ಲಿ. ಎಲ್ಲ ದೇವತೆಗಳ ಋಷಿಗಳು ನೋಡ್ತಾ ಇರುವಂತಹ ಕಾಲಕ್ಕೆ ಅರ್ಧ ನಾರಿ ನರವಪುಹು, ಆ ಪ್ರಾದುರ್ಭೂತರಾದಾಗ ಅರ್ಧ ನಾರಿ ನರ ರೂಪದಿಂದ ಕೂಡಿದ್ರು ಅಂತ. ಅರ್ಧ ಶರೀರ ಪುರುಷನಂತೆ, ಅರ್ಧ ಶರೀರ ಸ್ತ್ರೀಯಂತೆ ಕೂಡಿದ ಅರ್ಧ ನಾರಿ ನರ ರೂಪದಿಂದ ಅಲ್ಲಿ ಪ್ರಾದುರ್ಭೂತರಾಗಿದ್ದಾರೆ. ನೋಡಲಿಕ್ಕೆ ಭಯ, ದುಷ್ಪ್ರೇಕ್ಷ್ಯ, ನೋಡ್ಲಿಕ್ಕಾಗ್ತಾ ಇಲ್ಲ, ಕಣ್ಬಿಟ್ಟು ನೋಡ್ಲಿಕ್ಕಾಗ್ತಾ ಇಲ್ಲ ಅಂತಹ ತೇಜಸ್ಸು. ಆಗ ಬ್ರಹ್ಮದೇವರು ಹೇಳಿದರಂತೆ, ವಿಭಜ ಆತ್ಮಾನಂ, ನಿನ್ನ ಆ ಅರ್ಧ ನಾರಿ ನರ ರೂಪ ಅಂತೇನಿದೆ ಅದನ್ನು ವಿಭಾಗ ಮಾಡಿಕೋ ಅಂದ್ರಂತೆ. ಆ ಮಾತಿನಂತೆ ಮಹರುದ್ರದೇವರು ದ್ವಿಧಾ ಸ್ತ್ರೀತ್ವಂ ಪುರುಷತ್ವಂ ತಥಾ ಕರೋತ್, ತನ್ನ ಶರೀರವನ್ನು ಎರಡು ಭಾಗ ಮಾಡಿಕೊಳ್ಳುತ್ತಾರೆ, ಒಂದು ಪುರುಷ ಭಾಗ ಮತ್ತೊಂದು ಸ್ತ್ರೀ ಭಾಗ. ಬಿಭೇದ ಪುರುಷತ್ವಂಚ ದಶಧಾಚ ಏಕಧಾ ಪುನಃ. ಪುರುಷ ರೂಪ ಅಂತೇನು ಕಂಡಿದೆ ಮಹಾರುದ್ರದೇವರು ಆ ಭಾಗವನ್ನು ತೆಗೆದುಕೊಂಡರು. ಆ ಪುರುಷ ರೂಪದಿಂದ ಮುಂದೆ ಒಟ್ಟು ಹನ್ನೊಂದು ರೂಪಗಳನ್ನು ಅಭಿವ್ಯಕ್ತಿ ಮಾಡುತ್ತಾರೆ. ಹನ್ನೊಂದು ರೂಪಗಳನ್ನು ಮಹಾರುದ್ರದೇವರು ಅಭಿವ್ಯಕ್ತಿ ಮಾಡುತ್ತಾರೆ. ಆ ಹನ್ನೊಂದು ಮಹಾರುದ್ರ ರೂಪವನ್ನೇನೆ ಏಕಾದಶ ರುದ್ರರು ಅಂತ ಕರೆದರು. ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ಅಷ್ಟ ವಸುಗಳು ಅಂತ ಹೀಗೆ ಪುರಾಣಗಳಲ್ಲಿ ಪ್ರಸಿದ್ಧಿ ಇದೆ. ಮಹಾರುದ್ರದೇವರು ಹನ್ನೊಂದು ರೂಪಗಳಿಂದ ಕೂಡಿದ್ದಾರೆ. ಸ್ವಾರಸ್ಯ ಏನು ಅಂದರೆ, ಆಚಾರ್ಯರು ಪರಿಚಯ ಮಾಡಿಸುವಾಗ ಹನ್ನೊಂದು ಶಿವನ ರೂಪಗಳು ಇವೆ, ಪಾರ್ವತೀಪತಿಯಾದ ಮಹಾರುದ್ರದೇವರ ಹನ್ನೊಂದು ರೂಪಗಳಿವೆ. ಅಲ್ಲದೆ ಪಾರ್ವತೀಪತಿಯಾದ ಶಿವನಿಗಿಂತ ಕೆಳಗಿನ ಸ್ಥಾನದಲ್ಲಿ ಇರುವ ಇನ್ನೂ ಹನ್ನೊಂದು ಜನ ರುದ್ರರಿದ್ದಾರೆ ಅಂತಾರೆ. ಅವರು ಮಹಾರುದ್ರದೇವರ ಪಾರ್ವತೀಪತಿಯ ರೂಪಗಳಲ್ಲ, ಪಾರ್ವತೀಪತಿಯ ರೂಪಗಳಲ್ಲದ ಅದೇ ಹೆಸರಿನಿಂದ ಕೂಡಿದ ಬೇರೆ ಹನ್ನೊಂದು ಜನ ರುದ್ರರು ಕೂಡ ಇದ್ದಾರೆ ಅಂತ. ಆದರೆ ಆ ಹನ್ನೊಂದು ರುದ್ರರೇನಿದ್ದಾರೆ ಅದರಲ್ಲಿ ಒಂದು ಪಾರ್ವತೀಪತಿಯ ರೂಪ ಇದೆ, ಅದನ್ನು ಬಿಟ್ಟು ಇನ್ನು ಉಳಿದ ಹತ್ತು ಅದು ಬೇರೆ ಬೇರೆ ದೇವತೆಗಳು ಅಂತ. ಆ ಹನ್ನೊಂದು ಜನರಲ್ಲದೆ ಅರ್ಧನಾರಿ ನರ ರೂಪದಲ್ಲಿ ನಾರ್ ನರರೂಪ ಏನಿತ್ತೋ ಅದು ಹನ್ನೊಂದು ರೂಪಗಳನ್ನು ಅಭಿವ್ಯಕ್ತಿ ಮಾಡಿದೆ. ಅದು ಎಲ್ಲವೂ ಪಾರ್ವತೀಪತಿಯ ರೂಪಗಳೇ ಆಗಿವೆ. ನರಭಾಗದಿಂದ ಹನ್ನೊಂದು ರೂಪಗಳನ್ನು ಅಭಿವ್ಯಕ್ತಿ ಮಾಡಿದರೆ ಪುರುಷ ರೂಪಗಳನ್ನು, ಸ್ತ್ರೀ ಭಾಗದಿಂದ ನಾರಿ ರೂಪದಿಂದ ಮತ್ತು ಹನ್ನೊಂದು ರೂಪಗಳನ್ನು ಅಭಿವ್ಯಕ್ತಿ ಮಾಡುತ್ತಾರೆ. ಅದಕ್ಕೆಲ್ಲ ಬೇರೆ ಕಡೆಗೆ ಹೆಸರುಗಳನ್ನು ಹೇಳಿದ್ದಾರೆ. ಇಲ್ಲಿ ಕೂರ್ಮ ಪುರಾಣದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅವುಗಳ ಹೆಸರನ್ನು ಹೇಳುವುದಿಲ್ಲ. ಕೆಲವು ಹೆಸರುಗಳನ್ನು ಮಾತ್ರ ಇಲ್ಲಿ ಹೇಳಿದ್ದು ಇದೆ. ಕಪಾಲಿ, ಸೌಮ್ಯ, ಶಾಂತ ಹೀಗೆಲ್ಲ ಆ ಸ್ತ್ರೀ ರೂಪಗಳನ್ನು ಪುರಾಣವಾದದ್ದು ಉಲ್ಲೇಖವನ್ನು ಮಾಡಿದೆ. ತಾಮಾಹ ಭಗವಾನ್ ಬ್ರಹ್ಮ ದಕ್ಷಸ್ಯ ದುಹಿತಾಭವ ಸಾಪಿ ತಸ್ಯ ನಿಯೋಗೇನ ಪ್ರಾದುರಾಸೀತ್ ಪ್ರಜಾಪತೇಹೇ. ಆ ಸ್ತ್ರೀ ರೂಪ ಏನಿದೆ ಅಂದರೆ ಪಾರ್ವತೀ ದೇವಿಯರೇನಿದ್ದಾರೆ ಅವರನ್ನು ಬ್ರಹ್ಮದೇವರು ಕರೆದು ಹೇಳಿದರು, ದಕ್ಷಸ್ಯ ದುಹಿತಾಭವ, ದಕ್ಷನ ಮಗಳಾಗಿ ನೀನು ಹುಟ್ಟಮ್ಮ ಅಂತ ಹೇಳುತ್ತಾರೆ. ಒಂದು ತಿಳಿಬೇಕು ನಾವು, ಒಬ್ಬ ದೇವತೆ ಒಂದೇ ಬಾರಿ ಹುಟ್ಟಬೇಕು ಅಂತಿಲ್ಲ, ಒಬ್ಬ ದೇವತೆ ಅನೇಕ ಬಾರಿ ಹುಟ್ಟುವುದು ಇದೆ. ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಬೇರೆ ಬೇರೆ ವ್ಯಕ್ತಿಗಳನ್ನು ತಂದೆ ತಾಯಿಗಳನ್ನಾಗಿ ಮಾಡಿಕೊಂಡು ಹುಟ್ಟಿ ಬರುವುದು ಇದೆ. ಒಂದೇ ದೇವತೆ, ಈಗ ಒಂದು ಜೀವ ಒಂದೇ ಸಾರಿ ಹುಟ್ಟುತ್ತಾನೇನು? ಇಲ್ಲ, ಸಾವಿರಾರು ಜನ್ಮಗಳನ್ನು ಪಡೆಯುತ್ತಾನೆ. ದೃಷ್ಟಾಂತಕ್ಕೆ ಹೇಳಿದೆ, ತಿಳ್ಕೊಳ್ಳಿಕ್ಕಾಗಿ ಹೇಳಿದೆ. ನಮ್ಮ ಯೋಗ್ಯತೆ ಬೇರೆ, ಆ ಮಹಾನುಭಾವರಾದ ಪಾರ್ವತಿ ರುದ್ರ ಮೊದಲಾದ ದೇವತೆಗಳ ಯೋಗ್ಯತೆ ಅತ್ಯದ್ಭುತವಾದಂಥದ್ದು, ಚಿಂತನೆಗಾಗಿ ಮಾತ್ರ ಹೇಳಿದೆ.
ಪಾರ್ವತೀದೇವಿ ಅರ್ಧನಾರಿ ನರ ರೂಪದಲ್ಲಿನ ಒಂದು ರೂಪದಿಂದ ನಾರಿ ರೂಪದಿಂದ ಅಭಿವ್ಯಕ್ತರಾದರೂ ಅದು ಒಂದು ಅಲ್ಲದೆ ದಕ್ಷನ ಮಗಳಾಗಿ ಹುಟ್ಟಿ ಬರುತ್ತಾರೆ, ಹಿಮವಂತನ ಮಗಳಾಗಿ ಹುಟ್ಟಿ ಬರುತ್ತಾಳೆ. ಹೀಗೆ ನಾನಾ ಸಂದರ್ಭದಲ್ಲಿ ಪಾರ್ವತೀದೇವಿ ತಾನು ರೂಪಗಳನ್ನು ಅಭಿವ್ಯಕ್ತಿ ಮಾಡುವುದು ಇದೆ.